ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು 8ನೇ ತರಗತಿಯ ಗಣಿತ ಪಾಠ ಪರಿಮಾಣಗಳ ಹೋಲಿಕೆ ಅಂತಕ್ಕಂಥ ಅಧ್ಯಾಯದ ಮುಂದುವರೆದ ಭಾಗವನ್ನು ನೋಡ್ಕೊಂಡು ತಗೊಳ್ಳಂತೆ. ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಉದಾಹರಣೆ ಪ್ರಶ್ನೆಗಳನ್ನ ನೋಡ್ಕೊತ ಹೋಗೋಣಂತೆ. ಅದು ಕೂಡ ಚಕ್ರಬಡ್ಡಿಯನ್ನು ಯಾವ ಥರ ಕಂಡುಹಿಡಿಬೇಕು, ಅರ್ಧ ವರ್ಷಕ್ಕೊಮ್ಮೆ ಚಕ್ರಬಡ್ಡಿ ಅಂತಂದರೆ ಯಾವ ಥರ, ಕಾಲು ವರ್ಷಕ್ಕೊಮ್ಮೆ ಚಕ್ರಬಡ್ಡಿ ಅಂತಂದರೆ ಯಾವ ಥರ, ಅದನ್ನು ಲೆಕ್ಕಾಚಾರ ಮಾಡ್ಕೊತ ಹೋಗೋಣಂತೆ. ಸರಿನಾ? ಓಕೆ. ಇಲ್ಲಿ ಮೊದಲೇದಾಗಿ ದತ್ತ ಏನೇನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊತ ಹೋಗಿ. ವಾರ್ಷಿಕ ದರ ಎಷ್ಟು ಪರ್ಸೆಂಟೇಜ್ ಇದೆ? 10% ವಾರ್ಷಿಕ ದರದಲ್ಲಿ. ವರ್ಷದ ದರ 10%. ವಾರ್ಷಿಕ ದರ ದತ್ತ ವಾರ್ಷಿಕ ದರ is equal to R is equal to 10% ವಾರ್ಷಿಕ ಅಂತ ತೆಗೆದುಕೊಂಡಾಗ. ಆದರೆ ಅವರು ವಾರ್ಷಿಕ ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಅಂತ ಹೇಳಿದಾರೆ. ಅವರು ಚಕ್ರ ಬಡ್ಡಿ ಏನು ಮಾಡೋಕ್ಕಾಗ್ತದೆ ನಾವು? ಅರ್ಧ ವರ್ಷಕ್ಕೊಮ್ಮೆ, ಅರ್ಧ ವರ್ಷಕ್ಕೊಮ್ಮೆ ಚಕ್ರಬಡ್ಡಿ ತೆಗೆದುಕೊಂಡಾಗ ವರ್ಷದ ದರ ಎಷ್ಟಿದೆ? 10%. ಅರ್ಧ ವರ್ಷದ ದರ ಅದರ ಅರ್ಧ ಆಗ್ತದೆ. ಅಂದರೆ ಆರ್ is equal to ಏನು ತಗೋಬೇಕು ನಾನು? 10% ಅರ್ಧ 5% ತಗೋಬೇಕು ಅರ್ಧ ವರ್ಷಕ್ಕೊಮ್ಮೆ ಅಂತಂದರೆ. ಸರಿನಾ? ಚಕ್ರಬಡ್ಡಿಯನ್ನು ಲೆಕ್ಕ ಮಾಡುವಾಗ 12,000 ರೂಪಾಯಿ ಸಾಲ ಅಂತ ಹೇಳಿದಾರೆ. ಅಂದರೆ ಸಾಲ ಅಂದರೆ ಅಸಲು, ಸಾಲ ಅಸಲು P is equal to 12,000 ರೂಪಾಯಿಗಳು ಅಂತ ಆಯಿತು. ಸಾಲಕ್ಕೆ ಒಂದೂವರೆ ವರ್ಷದಲ್ಲಿ ಹಿಂದಿರುಗಿಸಬೇಕಾದ ಮೊತ್ತವೆಷ್ಟು ಅಂತ. ಈಗ ಒಂದು ವರ್ಷ ಪ್ರತಿ ಅರ್ಧ ವರ್ಷಕ್ಕೊಮ್ಮೆ ಅಂತಂದರೆ ಚಕ್ರಬಡ್ಡಿ ಏನಾಗ್ತದೆ ನಾವು ಲೆಕ್ಕಾಚಾರ ಮಾಡಬೇಕು. ಒಂದೂವರೆ ವರ್ಷದಲ್ಲಿ ಎಷ್ಟು ಅರ್ಧ ವರ್ಷಗಳಿವೆ? ಒಂದೂವರೆ ವರ್ಷದಲ್ಲಿ ಅರ್ಧ ವರ್ಷಗಳ ಸಂಖ್ಯೆ, ವರ್ಷದಲ್ಲಿ ಅರ್ಧ ವರ್ಷಗಳ ಸಂಖ್ಯೆ, ಅರ್ಧ ವರ್ಷಗಳ ಸಂಖ್ಯೆ ಎನ್ is equal to ಅರ್ಧ ವರ್ಷ ಅಂತಂದರೆ ಎನ್ನ ಬೆಲೆ ಆ ಥರ ನಾವು ಲೆಕ್ಕಾಚಾರ ಮಾಡ್ಕೊತ ಹೋಗ್ಬೇಕಾಗ್ತದೆ. ವರ್ಷದಲ್ಲಿ ಅರ್ಧ ವರ್ಷಗಳು ಎಷ್ಟಿರ್ತಾವೆ ರೀ? 2 ಇರ್ತವೆ. ಅಂದರೆ ಒಂದು ವರ್ಷ 2, ಇದೊಂದು ವರ್ಷ ಒಂದು ಅರ್ಧ ವರ್ಷ ಇದೆ. ಒಂದೂವರೆ ವರ್ಷದಲ್ಲಿ ಎಷ್ಟು ಅರ್ಧ ಇರ್ತವೆ? ಅರ್ಧ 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 ಅಂದರೆ 3 ಅರ್ಧ ವರ್ಷಗಳಿರ್ತವೆ. ಒಂದೂವರೆ ವರ್ಷದಲ್ಲಿ 3 ಅರ್ಧ ವರ್ಷಗಳಿರ್ತವೆ. ಹಾಗಾಗಿ ಎನ್ is equal to ಏನು ತಗೊಳ್ಳೋಣ? 3 ಅಂತ ತಗೊಳ್ಳೋಣ. ಈಗ ನಾವೇನು ಕಂಡುಹಿಡೋಣ? ಮೊತ್ತ ಕಂಡುಹಿಡಬೇಕು. ಎ is equal to ಮೊತ್ತ, ಎ is equal to ಮೊತ್ತ is equal to A is equal to question mark. ನಮಗೆ ತಿಳಿದಂತೆ ಸೂತ್ರ ನಮಗೆ ಗೊತ್ತಿದೆ. ಏನಿದೆ ಸೂತ್ರ?
A is equal to P in bracket 1 plus R divided by 100 to the power of N. P ಅಂತಂದರೆ 12,000 ಇನ್ ಬ್ರಾಕೆಟ್ 1 ಪ್ಲಸ್ ಆರ್ ಅಂದರೆ 5%. ಸರ್ ಹತ್ತಿತ್ತಲ್ರಿ, ಅದರ ಅರ್ಧ ಮಾಡ್ಕೊಂಡಿದ್ದೀವಾಗ ಅರ್ಧ ವರ್ಷಕ್ಕೊಮ್ಮೆ ಇದೆ. ಹಾಗಾಗಿ ಎನ್ನ ಬೆಲೆ 3 ಅಂತ ತಿಳೋಣ. ದೀಡ್ ವರ್ಷದಲ್ಲಿ 3 ಅರ್ಧ ವರ್ಷಗಳಿರ್ತವೆ. This is equal to 12,000 in bracket 100 ಗುಂಡ್ಲೆ 1 100 plus ಇಲ್ಲೇನೆಲ್ಲ ಒಂದಿರ್ತದೆ, 5 ಒಂದ್ಲೆ 5 ಭಾಗ್ಲೆ 100 ಘಾತ 3. This is equal to 112,000 in bracket 100 plus 5 105 ಭಾಗ್ಲೆ 100. ಎಷ್ಟು ಸರಿ ಬರಿಬೇಕು? 3 ಸರಿ ಬರಿಬೇಕು. ಸೊ 3 ಸರಿ ನಾನು ಬರಿತಾ ಇದ್ದೀನಿ. 3 ಸರಿ ಬರ್ಕೊತ ಹೋದ್ವಿ. ಅದಾದ ನಂತರ ಕ್ಯಾನ್ಸಲ್ ಆದರೆ ಕ್ಯಾನ್ಸಲ್ ಹೊಡ್ಕೊತ ಹೋಗೋಣಂತೆ. ಐದರ ಮಗ್ಗಿ ಒಳಗಡೆ ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ಐದು ಇಪ್ಪತ್ತಲೇ ನೂರು, ಐದು ಇಪ್ಪತ್ತಲೇ ನೂರು, ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ಐದು ಇಪ್ಪತ್ತಲೇ ನೂರು, ಐದು ಎರಡಲೇ ಹತ್ತು, ಐದು ಒಂದಲೇ ಐದು. ಇದು 0, ಇದು 0, ಇದು 0, ಇದು 0, ಇದು 0, ಇದು 0, 0 0 0 ಕ್ಯಾನ್ಸಲ್ ಅದು. ಎರಡು ಒಂದಲೇ ಎರಡು, ಎರಡು ಆರಲೇ ಹನ್ನೆರಡು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು. ಇನ್ನು ಎರಡು ಕೆಳಗಡೆ ಉಳಿತು. ಮೇಲ್ಗಡೆ ಏನೇನು ಉಳಿತು ಬರ್ಕೊಂಡಂತೆ. 3 ಗುಂಡ್ಲೆ 21 ಗುಂಡ್ಲೆ 21 ಗುಂಡ್ಲೆ 21 ಭಾಗಾಕಾರ 2 ಅಂತ ಇದೆ. ನೆಕ್ಸ್ಟ್ ನೋಡ್ರಿ, 21 21 441 ಗುಂಡ್ಲೆ 3. ಇಲ್ಲಿ ಬರಿತೀನಿ, this is equal to 3 ಗುಂಡ್ಲೆ 21 21 441. ಒಂದು ಕೆಲಸ ಮಾಡೋಣಂತೆ. 21 ಮೂರಲೆ 63, 21 ಮೂರಲೆ 63, ಇವೆರಡು ಗುಣಾಕಾರ ಮಾಡೋಣಂತೆ. 21 ಮೂರಲೆ 63, ಇವೆರಡು ಗುಣಾಕಾರ ಮಾಡೋಣ. 21 21 441 ಭಾಗಾಕಾರ 2 ಅಂತ ಬಂತು. 63 ಒಂದಲೇ 63 ಕೈಲ ಬಂತು 6, 63 ನಾಲ್ಕಲೆ ಆರು ನಾಲ್ಕಲೆ 24, 240, 252, ಒಂದು 6, 258. ನೆಕ್ಸ್ಟ್ 63 ನಾಲ್ಕಲೆ ಆರು ನಾಲ್ಕಲೆ 24, 240, 252, 252, 272, 277, 277 ಭಾಗಲೆ 2. ಎರಡರಿಂದ ಭಾಗಾಕಾರ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಎರಡು ಎಂಟ್ಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಒಂದಲೇ 2.5 ರೂಪಾಯಿಗಳು. ಎಷ್ಟು ಬಂತು? 13,891.5 ರೂಪಾಯಿ ಮೊತ್ತ ಆ ಒಬ್ಬ ವ್ಯಕ್ತಿ ಕೊಡಬೇಕಾಗ್ತದೆ ಚಕ್ರ ಬಡ್ಡಿಯ ರೂಪದಲ್ಲಿ. ಎಷ್ಟು ಉತ್ತರ ಬಂದಿಲ್ಲ ನೋಡ್ರಿ, 13,891.55021. ಸರಿನಾ? ಇದು ಈ ಥರ ಲೆಕ್ಕಾಚಾರ ಮಾಡ್ಬೋದು, ಇಲ್ಲ ಅಂತಂದರೆ ಈ ಥರ ಲೆಕ್ಕಾಚಾರ ಮಾಡ್ಬೋದು. ಅರ್ಧ ವರ್ಷಕ್ಕೊಂದ್ಸರಿ, ಅರ್ಧ ವರ್ಷಕ್ಕೊಂದ್ಸರಿ, ಅರ್ಧ ವರ್ಷಕ್ಕೊಂದ್ಸರಿ. ಅದಾದ ನಂತರ ಪಿ ಸಿಗ್ತದೆ, ಎ ಸಿಗ್ತದೆ. ಎ ಆದ ನಂತರ ಅದೇ ಎಯನ್ನು ಪಿ ಆಗಿ ತೊಗೋಬೇಕು, ಅದೇ ಎಯನ್ನು ಪಿ ಆಗಿ ತೊಗೋಬೇಕು. ಈ ಥರ ನಾವು 3 ಬಾರಿ ಲೆಕ್ಕಾಚಾರ ಮಾಡ್ಕೊತ ಹೋಗಬೇಕಾಗ್ತದೆ. ಇದು ಕೂಡ ಉತ್ತರ ಸೇಮ್ ಬರ್ತದೆ, ಸರಿನಾ? ಇದು ಅರ್ಧ ವರ್ಷಕ್ಕೊಮ್ಮೆ ಸಪ್ರೇಟಾಗಿ ಮಾಡೋದು. ಇದು ಏನಪ್ಪ ಅಂತಂದರೆ ಒಮ್ಮೆ ಸೂತ್ರದ ಸಹಾಯದಿಂದ ಲೆಕ್ಕ ಮಾಡೋದು. ಮುಂದಿನ ಪ್ರಶ್ನೆ, 2400 ರೂಪಾಯಿಗಳ ಮೇಲೆ 5% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ 2 ವರ್ಷಗಳ ಕೊನೆಯಲ್ಲಿ ಪಾವತಿಸಬೇಕಾದ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ಅರ್ಧ ವರ್ಷ, ಅರ್ಧ ವರ್ಷ ಅಂತ ಕೊಟ್ಟಿಲ್ಲ, ಒಂದೇ ವರ್ಷ ಅಂತ ಕೊಟ್ಟಿದ್ದಾರೆ. ಅಂದರೆ n is equal to 1 ಅಂತ ಬರಿತೀರಿ. 2 ವರ್ಷ ಅಂದ್ರೆ 2, 2 ವರ್ಷ ಅಂತಂದರೆ ಹಾಗಾಗಿ n is equal to ಏನು ಬರೀತೀರಾ? 2 ಅಂತ ಬರೀತಾರೆ. N is equal to 2 ಬರಿಬೇಕು, r is equal to 5% ಬರಿಬೇಕು. ಅದಾದ ನಂತರ 2400 ಪಿ ಆಗ್ತದೆ. ಸೂತ್ರ ಹಾಕ್ತಾರೆ A is equal to P in bracket 1 plus R divide by 100 to the power of n ಅಂತ ಸೂತ್ರ ಹಾಕಿ ಬೆಲೆ ಹಾಕಿ ಲೆಕ್ಕಾಚಾರ ಮಾಡಿರಿ ಇವೆರಡು ಲೆಕ್ಕಗಳನ್ನು. ಮುಂದಕ್ಕೆ ಹೋಗೋಣಂತೆ. ಉದಾಹರಣೆ 13. ಇಲ್ಲಿ ಇನ್ನೊಂದೇನು ನೋಡ್ರಿ, 1800 ರೂಪಾಯಿಗಳ ಮೇಲೆ ವಾರ್ಷಿಕ 8% ದರದಲ್ಲಿ ತ್ರೈಮಾಸಿಕವಾಗಿ ಅಂದ್ರೆ ಅವರು ತ್ರೈಮಾಸಿಕ ಅಂದ್ರೆ ಮೂರು ಮೂರು ತಿಂಗಳು, ಮೂರು ಮೂರು ತಿಂಗಳು, ವರ್ಷದಲ್ಲಿ 3 ತಿಂಗಳು ಎಷ್ಟಿರ್ತವೆ? 4 3 ತಿಂಗಳು ಇರ್ತವೆ. ಅಂದರೆ 8% ಭಾಗಲೇ 4 ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಏನಾಗ್ತದೆ? 4 ಒಂದಲೇ 4 ಎರಡೇ. ಈ ಆರ್ is equal to 2 ತೊಗೋಬೇಕಿಲ್ಲಿ, R is equal to 8 ಅದಲ್ಲ, 2 ತೊಗೋಬೇಕು. ಯಾಕೆ ತ್ರೈಮಾಸಿಕ ಅಂದ್ರೆ ಅವರು ಮೂರು ಮೂರು ತಿಂಗಳಿಗೆ ಏನು ಆಗ್ತದೆ? ಚಕ್ರ ಬಡ್ಡಿ ಹಾಕೊಂತ ಹೋಗ್ತದೆ ಅಂತಂದರೆ ವರ್ಷದಲ್ಲಿ ಎಷ್ಟು ಮೂರು ಮೂರು ತಿಂಗಳು ಇರ್ತವೆ? 4 3 3 ತಿಂಗಳು ಇರ್ತವೆ. ಹಾಗಾಗಿ ಇದು ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆಲ್ಲ 8 ಭಾಗಲೇ 4 2% ಆರ್ is equal to 2 ತೊಗೋಬೇಕು. ಅದಾದ ನಂತರ ವರ್ಷದ ಕೊನೆಯಲ್ಲಿ ಅಂತಂದಾಗ ಎನ್ is equal to 4 ತೊಗೋಬೇಕು. ಎನ್ is equal to 4, ತ್ರೈಮಾಸಿಕ 3 3 ತಿಂಗಳು, 3 ತಿಂಗಳು, 6 ತಿಂಗಳು, 9 ತಿಂಗಳು, 12 ತಿಂಗಳು ಎಷ್ಟದು? 4. ಎನ್ is equal to 4 ತೋರಿ, ಆರ್ is equal to 2 ತೋರಿ. ಅದಾದ ನಂತರ ಪಿ is equal to 1800 ತೋರಿ, ಲೆಕ್ಕ ಕಂಡು ಹಿಡಿಯಿರಿ. ಮುಂದಿನ ಪ್ರಶ್ನೆ ನೋಡೋಣಂತೆ. 10,000 ರೂಪಾಯಿಯನ್ನು ಒಂದು ವರ್ಷದ 3 ತಿಂಗಳ ಅವಧಿಗೆ ವಾರ್ಷಿಕ 8.1 ಭಾಗಲೇ 2% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡುವ ರೀತಿಯಲ್ಲಿ ಹೂಡಿಕೆ ಮಾಡಿದಾಗ ಪಾವತಿಸಬೇಕಾದ ಚಕ್ರ ಬಡ್ಡಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಒಟ್ಟಾರೆಯಾಗಿ 1 ವರ್ಷ 3 ತಿಂಗಳಂತಂದ್ರೆ 15 ತಿಂಗಳಾಯಿತು. ಆಮೇಲೆ ವಾರ್ಷಿಕ ಎಷ್ಟಿದೆ? 8.1 ಭಾಗಲೇ 2 ಇದೆ, ವಾರ್ಷಿಕ ಆಯಿತು. ಇನ್ನೊಂದೇನಿದೆ? ತ್ರೈಮಾಸಿಕ ಇದೆ. ತ್ರೈಮಾಸಿಕ ಅದು ಡಿವೈಡ್ ಬೈ 4 ಮಾಡ್ಕೋಬೇಕು ನಾನು. ಡಿವೈಡ್ ಬೈ 4 ಏನಾಗ್ತದೆ ನೋಡ್ರಿ, 8 2 16, 16 ಪ್ಲಸ್ 17, 17 ಭಾಗಲೇ 8 ಆಗ್ತದೆ. 17 ಭಾಗಲೇ 8, ಸರಿನಾ? ಇಲ್ಲೇನು ಮಾಡಿದಾರೆ ಅವರು? ಮಯೂರಿಯ ಮೊದಲಿಗೆ ಅವಧಿಯನ್ನು ವರ್ಷಗಳ ರೂಪದಲ್ಲಿ ಇದೆ. ಒಂದು ವರ್ಷ 3 ತಿಂಗಳದ, ಹಾಗಾಗಿ ಇದನ್ನು ವರ್ಷಕ್ಕೆ ಕನ್ವರ್ಟ್ ಮಾಡೋಣಂತವು. ಒಂದು ವರ್ಷ ಹೆಂಗದ ಹಂಗೆ ಬರೀರಿ. 3 ತಿಂಗಳಂದ್ರೆ 3 ಭಾಗಲೇ 12 ತಿಂಗಳು ಅಂದರೆ 1 ಭಾಗಲೇ 4 ಆಗ್ತದೆ. ನೋಡ್ರಿ, ಮಯೂರಿಯು ಮೊದಲಿಗೆ ಅವಧಿಯನ್ನು ವರ್ಷಗಳನ್ನಾಗಿ ಪರಿವರ್ತಿಸಿದಳು. ಯಾವ ಥರ? ಒಂದು ವರ್ಷಕ್ಕೆ ಒಂದು ವರ್ಷ ಬರೆದಿದ್ದಾವೆ, 3 ತಿಂಗಳಿಗೆ ಏನು ಮಾಡಿದ್ವಿ? 3 ಭಾಗಲೇ 12, ವರ್ಷದಲ್ಲಿ 12 ತಿಂಗಳು, 3 ಒಂದಲೇ 3, 3 ನಾಲ್ಕಲೇ 12, 1.1 ಭಾಗಲೇ 4 ವರ್ಷಗಳು ಅಂತ ಆಯಿತು.
ಈಗ ಮಯೂರಿಯು ಗೊತ್ತಿರುವ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡಲು ಪ್ರಯತ್ನಿಸಿದಳು. ಅವಾಗೇನಾಗ್ತದೆ ನೋಡ್ರಿ, ಪ್ರಯತ್ನ ಮಾಡಿದಾಗ ಇಲ್ಲಿ 17 ಭಾಗಲೆ 200 ಅಂತಂದರೆ ಇದನ್ನು ಕನ್ವರ್ಟ್ ಮಾಡಿದ್ದಾರೆ ಅವರು. ಅದನ್ನು 8 2 16, 17, 17 ಭಾಗಲೆ 2, ಇಲ್ಲಿ 100 ಇರ್ತದೆ, 200 ಆಗ್ಬಿಡ್ತದೆ ಇದು, ಸರಿನಾ? ಈಗ ಅವಳು ತೊಂದರೆಗೆ ಒಳಗಾದಳು. ಈ ಥರ ಲೆಕ್ಕಗಳನ್ನು ಮಾಡ್ಬೇಕಂದ್ರೆ ತೊಂದರೆ ಆಗ್ತದೆ, ಯಾಕಂದ್ರೆ ಇಲ್ಲಿ ಪೂರ್ಣಾಂಕ ಇದೆ, ಪವರ್ ಪೂರ್ಣಾಂಕ ಇಲ್ಲ ಪವರ್. ಹಾಗಾಗಿ ಅವಳು ಭಿನ್ನರಾಶಿ ಘಾತ ಇರುವಾಗ ಅದನ್ನು ಕಂಡುಹಿಡಿಯುವುದು ಹೇಗೆ ಎಂದು ಶಿಕ್ಷಕರನ್ನು ಕೇಳಿದಳು. ಆಗ ಶಿಕ್ಷಕರು ಅವಳಿಗೆ ಸೂಚನೆಯನ್ನು ಕೊಟ್ಟರು. ಮೊದಲಿಗೆ ಪೂರ್ಣ ಭಾಗದ ಅಂದರೆ ಈ ಸಂದರ್ಭದಲ್ಲಿ ಒಂದು ವರ್ಷದ ಮೊತ್ತವನ್ನು ಕಂಡುಹಿಡಿಯಿರಿ. ಒಂದು ವರ್ಷದ ಮೊತ್ತವನ್ನು ಮೊದಲು ಕಂಡುಹಿಡಿಯಿರಿ. ಒಂದು ವರ್ಷದ ಮೊತ್ತ ಬಂತು ಆನ್ಸರ್. ಅದರಲ್ಲಿ ಒಂದು ಭಾಗಲೇ ನಾಲ್ಕು ಅಂದರೆ ನಾಲ್ಕು ಭಾಗ ಮಾಡಿರಿ, ಒಂದು ಆನ್ಸರ್ ಬರ್ತದೆ, ಅದನ್ನು ಕೂಡಿಸ್ಕೊಂತ ಹೋಗ್ಬಿಟ್ರಿ, ಸರಿನಾ? ಒಂದು ಭಾಗಲೇ ನಾಲ್ಕು ವರ್ಷದ ಸರಳ ಬಡ್ಡಿಯನ್ನು ಪಡೆದುಕೊಳ್ಳ್ರಿ. ಇದು ಚಕ್ರ ಬಡ್ಡಿ ಒಂದು ಸಪ್ರೇಟ್, ಸರಳ ಬಡ್ಡಿ. ಆದ್ದರಿಂದ ಎ is equal to ಏನು ಸಿಗ್ತದ? ಈಗ ಸದ್ಯಕ್ಕೆ ಏನು ಸಿಗ್ತಿದ್ದು? ಚಕ್ರ ಬಡ್ಡಿ ಸಿಕ್ತು. ಚಕ್ರ ಬಡ್ಡಿ ಸೂತ್ರ ಇಲ್ಲಿ ಎನ್ is equal to 1 ತೊಗೊಂಡ್ವಿ. ಇಲ್ಲಿ 1.1 ಭಾಗಲೆ 4 ಇತ್ತು, 1 ತೊಗೊಂಡ್ವಿ. ಈಗ ಒಂದು ಭಾಗಲೆ ನಾಲ್ಕು ಏನಿದೆಲ್ಲ ಸಪ್ರೇಟ್ ತೊಗೊಳ್ಳೋಣಂತೆ. ಈಗ ಇದು ಮುಂದಿನ ಒಂದು ಭಾಗಲೆ ನಾಲ್ಕು ವರ್ಷದ ಅಸಲಾಗಿ ಪರಿವರ್ತಿಸುತ್ತದೆ. ಇದು ಅಸಲು ತಗೋಬೇಕು. ಇದು ಅಸಲು ತಗೊಂಡು ಇದಕ್ಕೆ ನಾವು ಬಡ್ಡಿ ಕಂಡುಹಿಡಿಬೇಕು. ಒಂದು ಭಾಗಲೆ ನಾಲ್ಕು ಸರಳ ಬಡ್ಡಿ ಅಂತಂದಾಗ PTR divided by 100. R rate of interest ಅಷ್ಟೇ ತೊಗೊತೀವಿ ನಾವು, ಸರಿನಾ? ರೇಟ್ ಆಫ್ ಇಂಟ್ರೆಸ್ಟ್ ಅಷ್ಟೇ ತೊಗೊಂಡು ಲೆಕ್ಕ ಮಾಡ್ಕೊತ ಹೋಗೋಣಂತೆ, ಉತ್ತರ ಸಿಗ್ತದೆ. ಮೊದಲ ವರ್ಷದ ಬಡ್ಡಿ ಎಷ್ಟಾಯಿತು? ಮೊದಲ ವರ್ಷದ ಬಡ್ಡಿ 850 ರೂಪಾಯಿ ಇತ್ತು ಮತ್ತು ಮುಂದಿನ ವರ್ಷದ ಬಡ್ಡಿ 230 ರೂಪಾಯಿ ಇತ್ತು. ಒಟ್ಟಾರೆಯಾಗಿ ಚಕ್ರ ಬಡ್ಡಿ ಎಷ್ಟಾಗ್ತದೆ? 1080.56 ರೂಪಾಯಿಗಳು ಆಗ್ತದೆ. ಬೇಕಾದರೆ ಲೆಕ್ಕವನ್ನು ಮಾಡಿ ತೋರಿಸ್ರಿ ಅಂತಂದರೆ ಲೆಕ್ಕ ಮಾಡಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ದತ್ತ ಬರ್ಕೊಂತ ತಗೊಳ್ಳಂತೆ. ದತ್ತ ಏನೇನಿದೆ ನೋಡ್ರಿ ಪ್ರಶ್ನೆಯಲ್ಲಿ. 10,000 ರೂಪಾಯಿ ಇದೆ. 10,000 ರೂಪಾಯಿ ಒಂದು ವರ್ಷ 3 ತಿಂಗಳ ಅವಧಿಗೆ ದರ ಕೊಟ್ಟಿದ್ದಾರೆ. ದರವನ್ನು ಮೊದಲು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಂಡು ತಗೊಳಂತೆ. ಭಿನ್ನರಾಶಿಗೆ ಕನ್ವರ್ಟ್ ಮಾಡೋಣಂತೆ. ಮೊದಲನೇದಾಗಿ ದತ್ತ P is equal to ರೂಪಾಯಿ 10,000. ಆಮೇಲೆ ಕಾಲ ಟಿ is equal to ಅಥವಾ ಎನ್ is equal to ಅಂತ ತೊಗೋಬೋದು ನೀನು. ಕಾಲ ಕಾಲ ಅಂತ ಬರ್ಬಿಡ್ತೀನಿ. ಕಾಲ ಟಿ is equal to 1.1 ಭಾಗಲೆ 2 T ಅಂತ ಬರೆದು ಬೇಡ, ಜಸ್ಟ್ ಕಾಲ is equal to ಅಂತ ಬರ್ಬಿಡೋಣಂತೆ. ಕಾಲ ಅಥವಾ ಅವಧಿ 1.1 ಭಾಗಲೆ 2 ಯಾಕೆ ಬರ್ದ್ವಿ ನಾವು? ಇಲ್ಲಿ ಡೈರೆಕ್ಟ್ ಕೊಟ್ಟಿಲ್ಲ ಅವರು. ನಾವೇನು ಕೊಟ್ಟು ಅವ್ರೇನು ಕೊಟ್ಟಿದ್ದಾರೆ? 1 ವರ್ಷ 3 ತಿಂಗಳು ಅಂತ ಕೊಟ್ಟಿದ್ದಾರೆ. 1 ವರ್ಷ 3 ತಿಂಗಳು ಅಂತ ಕೊಟ್ಟಿದ್ದಾರೆ. This is equal to ಹೆಂಗೆ ಬರೀತೀರಿ? 1 ವರ್ಷ 3 ತಿಂಗಳು ಅಂತಂದರೆ ಒಂದು ವರ್ಷಕ್ಕೆ ಒಂದು ವರ್ಷ ಹೆಂಗದಂಗೆ ಬರಿತೀನಿ. 3 ತಿಂಗಳಿದೆಯಲ್ಲ, 3 ಭಾಗಲೆ 12 ತಿಂಗಳಿದ್ದೇನಾಯಿತು? ವರ್ಷ ಆಯಿತು.
ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ 12. ಎಷ್ಟು ಬಂತು ಆನ್ಸರ್? 1.1/4 ವರ್ಷ ಸಿಕ್ತು. 1.1/4 ವರ್ಷ ಅಂದರೆ ಒಂದು ವರ್ಷ ಕಾಲು ವರ್ಷ, ಚಾರಣೆ ಭಾಗ ವರ್ಷಗಳು ಸಿಗ್ತಿದ್ದು ಕಾಲ. ಈಗ ನಾವೇನು ಮಾಡಬೇಕು? ಅಮೌಂಟ್ ಎ ಕಂಡುಹಿಡಬೇಕು. ಎ ಕಂಡುಹಿಡಬೇಕು ಅಂತಂದಾಗ ಇಲ್ಲಿ ಪೂರ್ಣಾಂಕವನ್ನು ಸಪ್ರೇಟಾಗಿ ತಗೊಂಡು ಎನ್ ಅಂತ ತಗೋಬೇಕು. ಎನ್ is equal to 1 ಅಂತ ತಗೋ ಪೂರ್ಣಾಂಕ. ಈ ಒಂದು ಭಿನ್ನರಾಶಿಯನ್ನು ಏನು ತಗೋಬೇಕು? ಇದನ್ನು ಟಿ ಅಂತ ತಗೋಬೇಕು. T is equal to 1/4 ಅಂತ ತಗೋಬೇಕು. ನೆನ್ಪಿಟ್ಕೊಳ್ರಿ, ಟಿ ಅಂತ ತಗೊಳ್ರಿ, ಒಂದು ಎನ್ ಅಂತ ತಗೊಳ್ರಿ. ಪೂರ್ಣಾಂಕ ಎನ್, ಭಿನ್ನರಾಶಿ ಟಿ. ಅದಾದ ನಂತರ ಮೊದಲನೇದಾಗಿ ಎ is equal to ಸೂತ್ರ ಇದೆ, P in bracket 1 plus R divided by 100 to the power of n ಅಂಥೇಳಿ. ಆಮೇಲೆ ಆರ್ ಬೇಕ್ರಿ sir. R is equal to ಏನಿದೆ ನೋಡ್ರಿ ಅಲ್ಲಿ, 8.1/2% ಇದೆ. ಇದನ್ನು ಎಂಟೆರಡಲೆ 16 ಪ್ಲಸ್ 1 17/2% ಸಿಕ್ತು. ಇದು ಆರ್ ಸಿಕ್ತು ನಮಗೆ. ಆರ್ ಅದು ಆರ್ ಫಿಕ್ಸ್ ಇರ್ತದೆ. ಇಲ್ಲೇನು ಇಷ್ಟು ವರ್ಷಗಳಿಗೊಮ್ಮೆ, ಒಂದು ವರ್ಷಕ್ಕೊಮ್ಮೆ ಅಂತ ಕೊಟ್ಟಿದಾರಲ್ಲ, ಆರ್ ಫಿಕ್ಸ್. 6 ತಿಂಗಳಿಗೊಮ್ಮೆ ಅಂತ ಡಿವೈಡ್ ಬೈ 2 ಮಾಡಬೇಕಾಗಿತ್ತು, 3 ತಿಂಗಳಿಂದ ಡಿವೈಡ್ ಬೈ 4 ಮಾಡಬೇಕಾಗಿತ್ತು. ಬಟ್ ಇದು ಒಂದು ವರ್ಷ 3 ತಿಂಗಳು ಅದನ್ನು ಕೂಡ ವರ್ಷವಾಗಿ ಕನ್ವರ್ಟ್ ಮಾಡಿದ್ದೀವಿ ನಾವು. ಹಾಗಾಗಿ this is equal to P ಅಂತ ಎಷ್ಟಿದೆ, 10,000 ಇನ್ ಬ್ರಾಕೆಟ್ 1 ಪ್ಲಸ್ ಆರ್ ಅಂತಂದರೆ 17/2 ಗುಂಡ್ಲೆ 100 ಟು the power of N ಅಂದರೆ 1. This is equal to 10,000 in bracket ಎರಡು ಗುಂಡ್ಲೆ ನೂರು ಎರಡು ನೂರು, ಎರಡು ನೂರು ಒಂದಲೇ ಎರಡು ನೂರು ಪ್ಲಸ್ 17 ಡಿವೈಡೆಡ್ ಬೈ 200. ಸೊನ್ನೆ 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 ಕ್ಯಾನ್ಸಲ್, ಎರಡು ಒಂದಲೇ ಎರಡು, ಎರಡು ಐವತ್ತಲೇ ನೂರು. ಎಷ್ಟು ಬಂತು ಉತ್ತರ ನೋಡ್ರಿ. ಇಲ್ಲಿ ಉತ್ತರ ಬಂದಿದ್ದು this is equal to 50 in bracket 217. This is equal to ಸೊನ್ನೆಗೆ ಸೊನ್ನೆ, ಐದು ಏಳೆ ಮೂವತ್ತೈದಕ್ಕೆ ಐದು ಮೂರಕ್ಕೆ ಮೂರು, ಐದು ಮೂರಲೆ ಐದು ಎಂಟು, ಐದೆರಡಲೆ ಹತ್ತು, 10,850 ರೂಪಾಯಿ ಒಂದು ವರ್ಷದ ಕೊಡಬೇಕಾದ ಮೊತ್ತ ಆಯಿತು. ಇದರಲ್ಲಿ ಬಡ್ಡಿಯೂ ಸೇರಿದೆ. ಈಗ ಈ ಒಂದು ಕಾಲು ವರ್ಷ ಏನಿದೆಯಲ್ಲ, ಟಿ is equal to ಕಾಲು ವರ್ಷ ಏನಿದೆಯಲ್ಲ, ಇದ್ರದ್ದು ನಾವು ಏನು ಮಾಡಬೇಕು, ಟಿ is equal to ಕಾಲು ವರ್ಷ, ಇದ್ರದ್ದು ಬಡ್ಡಿ ಕಂಡುಹಿಡಬೇಕು. ಪಿ ಅಂತ ಬೇಕು ಈ ಸಾರಿ. ಪಿ ಇದೇನು ಉತ್ತರ ಬಂದದಲ್ಲ, ಇದು ಪಿ ಆಗ್ಬಿಡ್ತದೆ. ಪಿ is equal to ಎಷ್ಟು ತಗೋತೀರಿ, 10,850 ರೂಪಾಯಿ ಅಂತ ತಗೊಂತೀರಿ. ಪಿ ಸಿಕ್ತು, ಟಿ ಸಿಕ್ತು, ಆರ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ, ಆರ್ is equal to 17/2 ಅಂತಿದೆ. ಪಿ ಟಿ ಆರ್ ಅಂತ ಸಿಕ್ತು. ನಮಗೇನು ಬೇಕಾಗಿದೆ ಈಗ? Interest I is equal to P T R divided by 100. ಬಡ್ಡಿ is equal to ಅಸಲು ಗುಂಡ್ಲೆ ಕಾಲ ಗುಂಡ್ಲೆ ದರ ದರ ಭಾಗಲೆ 100. ಇದು ಸೂತ್ರ, ಬಡ್ಡಿ is equal to ಬಡ್ಡಿ ಸೂತ್ರ ಇದು. This equal to P ಎಷ್ಟಿದೆ? 10,850. ಟೈಮ್ ಎಷ್ಟಿದೆ? 1/4 into R rate of interest ಎಷ್ಟಿದೆ? 17/2 ಅಂತ ಇದೆ, ಕರೆಕ್ಟ್. ಇಂಟು ಡಿವೈಡೆಡ್ ಬೈ ಏನು ಬಂತದೆ ಆನ್ಸರ್? 100. 0 0 0, ಇದು 0 ಇದು 0 ಕ್ಯಾನ್ಸಲ್ ಆಯಿತು. ಅದು ಆದ ನಂತರ ಐದರ ಮಗ್ಗಿಯೊಳಗೆ ಐದು ಎರಡಲೇ ಹತ್ತು, ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ಐದು ಏಳೇ 35. ಅದಾದ ನಂತರ this is equal to ಎಷ್ಟು ಬಂತು ನೋಡ್ರಿ, ಹದಿನೇಳು ಏಳೇ ಹದಿನೇಳು ಐದಲೇ ಎಂಬತ್ತು, ಹದಿನೇಳು ಹದಿನೇಳು ಏಳು ನೂರ ಹತ್ತೊಂಬತ್ತಕ್ಕೆ ಒಂಬತ್ತು. ಓಕೆ, ಹದಿನೇಳು ಒಂದಲೇ ಹದಿನೇಳು, ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ಎಂಟು, ಕೆಲ ಬಂತು ಎರಡು ದಿನ ಮೂವತ್ತ್ನಾಲ್ಕು, ಮೂವತ್ತಾರಕ್ಕೆ ಮೂವತ್ತಾರು, ಮೇಲ್ಗಡೆ ನಾಲ್ಕು ಎರಡಲೇ ನಾಲ್ಕು, ನಾಲ್ಕು ನಾಲ್ಕಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು, ನಾಲ್ಕು ಉಳಿತು ಹದಿನಾರು ಮೂರಲೇ ನಲ್ವತ್ತೆಂಟು, ಸೊನ್ನೆ ತೊಂತೀನಿ ಪಾಯಿಂಟ್ ಕೊಟ್ಟು ಹದಿನಾರು ಐದಲೇ ಎಂಬತ್ತು. ಎಷ್ಟು ಬಂತು ರೀ ರೂಪಾಯಿ? ರೂಪಾಯಿ 230 ರೂಪಾಯಿ ಇದೇನಿದು ಇಂಟ್ರೆಸ್ಟ್ ಬಂತು. ಈಗ ಟೋಟಲ್ ಚಕ್ರಬಡ್ಡಿ ಬೇಕಲ್ಲ ನನಗೆ. ಚಕ್ರಬಡ್ಡಿ ಬೇಕು ಅಂತಂದರೆ ಈಗ ಚಕ್ರಬಡ್ಡಿ ಬೇಕು ಮೊದಲು ಕಾಂಪೌಂಡ್ ಇಂಟ್ರೆಸ್ಟ್ ಏನಿದೆಯಲ್ಲ ಅದನ್ನು ಫೈಂಡ್ ಔಟ್ ಮಾಡೋಣಂತೆ. ಅಂದರೆ ಮೊದಲ ಒಂದು ಇಂಟ್ರೆಸ್ಟ್, ಪ್ರಥಮ ವರ್ಷದ ಬಡ್ಡಿ, ಪ್ರಥಮ ವರ್ಷದ ಬಡ್ಡಿ ಎಷ್ಟಾಗ್ತದೆ? 10,850ರಲ್ಲಿ 10,000 ರೂಪಾಯಿ ಮೊದಲಿತ್ತು ರೊಕ್ಕ ಮೈನಸ್ ಮಾಡಿದಾಗ ಒಂದನೇ ವರ್ಷದ ಬಡ್ಡಿ ಎಷ್ಟು ಬಂತು? 850 ರೂಪಾಯಿ ಬಂತು. ಈಗ ಒಟ್ಟು ಚಕ್ರಬಡ್ಡಿ, ಹೌದಾ? ಚಕ್ರಬಡ್ಡಿ CI, ಚಕ್ರಬಡ್ಡಿ is equal to ಇದು 850 ರೂಪಾಯಿ ಪ್ಲಸ್ ಎರಡನೇ ವರ್ಷದ ಅಂದ್ರೆ ಕಾಲು ವರ್ಷದ ಬಡ್ಡಿ ಎಷ್ಟು? 230.5 is equal to ಎಷ್ಟು ಬಂತು? 1080.5, 1080.5 ರೂಪಾಯಿ ಚಕ್ರಬಡ್ಡಿ ಆಗ್ತದೆ. 1080.5 ರೂಪಾಯಿ. ಚೆಕ್ ಮಾಡಿರಿ ಆನ್ಸರ್, 1080.5 ರೂಪಾಯಿ ಚಕ್ರಬಡ್ಡಿ. 5 6 5 ಎಲ್ಲ ಒಂದೇ. ಚಕ್ರಬಡ್ಡಿಯ ಸೂತ್ರದ ಅನ್ವಯಗಳು. ಈ ಚಕ್ರಬಡ್ಡಿಯನ್ನು ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಿ? ಚಕ್ರಬಡ್ಡಿಯನ್ನು ನಾವು ಜನಸಂಖ್ಯೆಯ ಏರಿಕೆ ಅಥವಾ ಜನಸಂಖ್ಯೆಯ ಇಳಿಕೆ ಇದ್ದಾಗ ಈ ಒಂದು ಸೂತ್ರವನ್ನು ಬಳಸ್ತೀವಿ. ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯ ವೇಗ ತಿಳಿದಿದ್ದರೆ ಅವುಗಳ ಬೆಳವಣಿಗೆಯನ್ನು ನಾವು ಕಂಡುಹಿಡಿಯಬಹುದು. ಒಂದು ವಸ್ತುವಿನ ಬೆಲೆ ಬೇರೆ ಬೇರೆ ಕಾಲದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದ್ದರೆ ಅದರ ಮೌಲ್ಯವನ್ನು ಕೂಡ ನಾವು ಕಂಡುಹಿಡಿಯಲು ಈ ಒಂದು ಚಕ್ರಬಡ್ಡಿಯ ಸೂತ್ರ ಉಪಯೋಗ ಆಗ್ತದೆ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಒಂದು ನಗರದ ಜನಸಂಖ್ಯೆಯು 1997ರಲ್ಲಿ 20,000 ಆಗಿತ್ತು. ಅದು ವಾರ್ಷಿಕ 5% ವೇಗದಲ್ಲಿ ಹೆಚ್ಚಾಗ್ತಾ ಇದೆ. ಈ 2 ವರ್ಷದ 2000ದ ಕೊನೆಯಲ್ಲಿ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. 1997, 97ರಿಂದ 98 ಒಂದು ವರ್ಷ, 98 99 2 ವರ್ಷ, 99ರಿಂದ 2000, 3 ವರ್ಷ. ಅಂದರೆ ಎನ್ is equal to 3 ವರ್ಷ ಅಂತ ತೊಗೊತೀನಿ ನಾನಿಲ್ಲಿ. ಏನು ತೊಗೊಂಡಿದ್ದು ನಾವು? ಎನ್ is equal to 3 ವರ್ಷ ಅಂತ ತೊಗೊಂಡು ಲೆಕ್ಕಾಚಾರ ಮಾಡ್ಕೊತ ಹೋಗೋಣ. ಮೊದಲು ದತ್ತ ಬರೋಣಂತೆ, ದತ್ತ ಬರ್ಕೊಂತ ಹೋರಿ, ಬೆಲೆಗಳನ್ನು ಹಾಕೊಂತ ಹೋಗೋಣಂತೆ. 3 ವರ್ಷದ ನಂತರ ಜನಸಂಖ್ಯೆಯನ್ನು ಕಂಡುಹಿಡಿರಿ. ಕೊನೆಯ ಜನಸಂಖ್ಯೆ ಅಂತಂದರೆ ಒಟ್ಟಾರೆಯಾಗಿ ಎ ಫೈಂಡ್ ಔಟ್ ಮಾಡಬೇಕು. ಎ ಇಲ್ಲಿ ಏನು ಬರೀತೀರಾ? 1997ರಲ್ಲಿ ಜನಸಂಖ್ಯೆ ಅಂತ ಬರೆದು ಪಿ is equal to 20,000. ಆಮೇಲೆ ಜನಸಂಖ್ಯೆಯ ಏರಿಕೆ ಅಂತ ಬರಿಬೇಕು, ಬರೆದು ಆರ್ ಈಕ್ವಲ್ ಟು 5%. ಆಮೇಲೆ ಕಾಲಾವಧಿ ಎನ್ is equal to 3 ವರ್ಷಗಳು. ಯಾಕಂದರೆ ಈ 97ರಿಂದ 98, 98ರಿಂದ 99, 99ರಿಂದ 2000, 3 ವರ್ಷ ಆಯ್ತಲ್ಲಿ. ಹಾಗಾಗಿ ಎನ್ is equal to 3 ವರ್ಷಗಳು ಅಂತ ತೊಗೊಂಡ್ವಿ. ನಮಗೆ ತಿಳಿದಂತೆ ಸೂತ್ರ ಹಾಕಬೇಕು. ಏನಿದೆ ಸೂತ್ರ? ಸೂತ್ರ ಬಂದ್ಬಿಟ್ಟು A is equal to P in bracket 1 plus R divided by 100 to the power of N. ಪಿನ ಬೆಲೆ 20,000 bracket 1 plus 5 divided by 100 to the power of 3. This is equal to 20,000 in bracket 100 ಗುಂಡ್ಲೆ 5 100, 100 ಗುಂಡ್ಲೆ 1 100 plus 5 105 ಭಾಗಲೆ 100 ಘಾತ 3. This is equal to 20,000, 20,000 in bracket 105. ಇಲ್ಲ ಒಂದು ಕೆಲಸ ಮಾಡ್ತೀನಿ, ಇಲ್ಲಿ ಕ್ಯಾನ್ಸಲ್ ಹೊಡೆದ್ಬಿಡ. ಮತ್ತೆ 5 2 5 ಇಪ್ಪತ್ತಲೇ 100, 5 21ಲೇ 105. 3 ಸರಿ ಬರಿಬೇಕು ನಾ ಈಗ. 21 ಭಾಗಲೆ 20, 21 ಭಾಗಲೆ 20, 21 ಭಾಗಲೆ 20, 0 0 0 0 0 0 ಕ್ಯಾನ್ಸಲ್. 2 ಒಂದ್ಲೆ 2 ಹತ್ತಲೆ, 2 ಒಂದ್ಲೆ 2 ಐದಲೆ. This is equal to 21 ಐದಲೆ 105, 21 21ಲೇ 441 ಡಿವೈಡೆಡ್ ಬೈ ಕೆಳಗಡೆ ಏನು ಉಳಿದೈತೆ ನೋಡಿ, 2 ಉಳಿದೈತಿ, 2 ಬರೆಯೋಣಂತೆ. This is equal to 105 ಒಂದಲೇ 105 ಕೈಲ ಬತ್ತು 10, 105 ನಾಲ್ಕಲೆ 420, 430ಕ್ಕೆ 0 43, 105 ನಾಲ್ಕಲೆ 420, 1 43, 463 ಭಾಗಲೆ 2, 2 ಎರಡಲೇ 4, 2 ಮೂರಲೇ 6, 2 ಒಂದಲೇ 2, 2 ಐದಲೇ 10, 2 ಎರಡಲೇ 4, 2 ಐದಲೇ 10. ಎಷ್ಟು ಬಂತಪ್ಪ ಆನ್ಸರ್? 23,152 ಜನಸಂಖ್ಯೆ ಆಗುತ್ತೆ. 52 ಪಾಯಿಂಟ್ ಅಂತದ ಪಾಯಿಂಟ್ ನಾವು ಕಂಡು ಪಾಯಿಂಟನ್ನು ಬರೆಯೋ ಅವಶ್ಯಕತೆ ಇಲ್ಲ. 23,152 ಇಲ್ಲ 153.
ಎಷ್ಟು ಬಂತು? 23,152.5. ಇದೇನಾಯಿತು? ಜನಸಂಖ್ಯೆಯಲ್ಲಿ ಹೆಚ್ಚಳ, ಏರಿಕೆ ಹಾಕುವಂತ ಹೋಯ್ತು. 52.5 ಇದೆ, 0.5 ಇನ್ನೊಂದು ಸ್ವಲ್ಪ ಕೂಡಿಸಿ ಏನು ಮಾಡಿದ್ರು ಅವರು? ಅಂದಾಜು ಬೆಲೆಗೆ 52 53 ಮಾಡ್ಕೊಂಡ್ಬಿಟ್ರು. ಆಗ ಅರುಣಾಳು ಜನಸಂಖ್ಯೆ ಕಡಿಮೆ ಆಗುತ್ತಿದ್ದರೆ ಏನು ಮಾಡುವುದು ಎಂದು ಕೇಳುತ್ತಾಳೆ. ಅದಕ್ಕೆ ಶಿಕ್ಷಕರು ಕೆಳಗಿನ ಉದಾಹರಣೆ ನೀಡ್ತಾರೆ. ಇದು ಜನಸಂಖ್ಯೆ ಹೆಚ್ಚಾಯಿತು, ಹೆಚ್ಚಾದ್ರೆ ನಿಮ್ಗೆ ಲೆಕ್ಕ ಗೊತ್ತೈತೆ ಏನು ಮಾಡ್ಬೇಕಂತ. ಹೇಗೆ ಕಡಿಮೆ ಆಗ್ತಾ ಹೋದ್ರೆ ಏನು ಮಾಡ್ತೀರಾ? ಸೂತ್ರ ಏನು ಉಪಯೋಗ ಮಾಡಬೇಕು? ಅದಕ್ಕಾಗಿ ಒಂದು ಪ್ರಶ್ನೆ. ಟಿವಿಯೊಂದನ್ನು 21,000 ರೂಪಾಯಿಗೆ ಖರೀದಿಸಲಾಯಿತು. ಒಂದು ವರ್ಷದ ನಂತರ ಟಿವಿಯ ಮೌಲ್ಯ 5% ದರದಲ್ಲಿ ಸವಿಕೆಗೊಂಡಿದೆ. ಕಡಿಮೆ ಆಯಿತು, 5% ಕಡಿಮೆ ಆಯಿತು. ಸವಕಳಿ ಎಂದರೆ ವಸ್ತುವಿನ ಬಳಕೆ ಮತ್ತು ಸಮಯದ ಕಾರಣದಿಂದಾಗಿ ಅವರ ಮೌಲ್ಯದಲ್ಲಾಗುವ ಇಳಿಕೆ. ಒಂದು ವರ್ಷದ ಕೊನೆಯಲ್ಲಿ n is equal to 1, ಆಮೇಲೆ R is equal to 5%, P is equal to 21,000 ಮೌಲ್ಯವನ್ನು ಕಂಡುಹಿಡಿಯಿರಿ. ಒಂದು ವರ್ಷದಲ್ಲಿ ಕೊನೆಯಲ್ಲಿ ಅದರ ಮೌಲ್ಯ ಕಂಡುಹಿಡಬೇಕು. 5% ಅದರದ್ದು ಇಳಿಕೆ ಆಗೈತಿ. ಹಾಗಿದ್ರೆ ಒಂದು ವರ್ಷದ ಕೊನೆಯಲ್ಲಿ ಅಸಲು ಕೊಟ್ಟಿದ್ದಾರೆ 21,000, ಇಳಿಕೆ 21,000ಕ್ಕೆ ಎಷ್ಟು ಪರ್ಸೆಂಟೇಜ್? 5% ಇಳಿಕೆ. ಹಾಗಿದ್ರೆ ಏನು ಬರ್ತೀರಾ? 21,000 PTR divided by 100, 1,050 ರೂಪಾಯಿ ಅಂತಾಯಿತು. ಒಂದು ವರ್ಷದ ಕೊನೆಯಲ್ಲಿ ಮೌಲ್ಯ ಏನಾಗ್ತದೆ? ಮೈನಸ್ ಮಾಡಿದಾಗ ಇದು ಬಂತು ಆನ್ಸರ್. ಇದನ್ನು ಪರ್ಯಾಯವಾಗಿ ನಾವು ಹೆಂಗೆ ಮಾಡ್ಬೋದು? ಪರ್ಯಾಯವಾಗಿ ನೋಡ್ರಿ, ಇಲ್ಲಿ ಪ್ಲಸ್ ಇತ್ತು ಸೂತ್ರದಲ್ಲಿ, ಮೈನಸ್ ಹಾಕ್ಕೊಂಬಿಡ್ಬೇಕು ಅಷ್ಟೇ. ಪ್ಲಸ್ ಇದ್ದಿದ್ದನ್ನು ಹಾಕೊಬೇಕು, ಮೈನಸ್ ಹಾಕ್ಕೊಬೇಕು. ಈಗ ಉದಾಹರಣೆ ನಿಮ್ಗೆ ಲೆಕ್ಕ ಮಾಡಿ ತೋರಿಸ್ತೀನಿ ನಾನು. ಸಿಂಪಲ್ ಈ ಲೆಕ್ಕವನ್ನು ನಾನು ಮಾಡಿ ತೋರಿಸ್ತೀನಿ ನೋಡ್ರಿ. ಅಸಲು ಕೊಟ್ಟಿದ್ದಾರೆ ಪಿ, ಅಸಲು ಎಷ್ಟಿದೆ? 21,000 ಇದೆ. ಅದಕ್ಕೆ ನಾನೇನು ಬರಿತೀನಿ? P is equal to 21,000 ಅಂತ ಬರಿತೀನಿ. ಅಸಲು P is equal to 21,000, 21,000 rupees, correct. ಆಮೇಲೆ time T is equal to 1 ವರ್ಷ. ಟಿ ಅಂತಂದರೆ ಟೈಮಿಗೆ ಏನು ಬರಬೇಕು ನೀನು? ಎನ್ ಬರಿಬೇಕು. ಎನ್ is equal to 1 ವರ್ಷ. ಆರ್ ರೇಟ್ ಆಫ್ ಇಂಟ್ರೆಸ್ಟ್ ಅಥವಾ ಇಂಟ್ರೆಸ್ಟ್ ಅನ್ನೋಕ್ಕಿಂತ ಎಷ್ಟು ಪರ್ಸೆಂಟೇಜ್ ಕಡಿಮೆ? ಮೌಲ್ಯ 5% ಕಡಿಮೆ. 5% ಕಡಿಮೆ ಅಂತಂದರೆ ಏನು ತೊಗೋಬೇಕು ನೀನು? ಮೈನಸ್ ತೊಗೊಂಬಿಡ್ಬೇಕು. ತಿಳಿತಾ? ಕಡಿಮೆ ಅಂದರೆ ಮೈನಸ್ ಅಲ್ಲ, ಹಾಗಾಗಿ ಮೈನಸ್ 5% ಅಂತ ನಾನು ಬರೆದ್ಬಿಡ್ತೇನೆ. ಇಲ್ಲಿ ಮೈನಸ್ ತೊಗೋಬಾರ್ದು, ನಾವು ತಿಳ್ಕೊಬೇಕಷ್ಟೇ. ಬೇಕಾದ್ರೆ ತೆಗೆದು ಬಿಡ್ತೀನಿ ಅಂತ ಕನ್ಫ್ಯೂಷನ್ ಯಾಕೆ ಮಾಡ್ಕೊತೀರಾ? ನೆಗೆಟಿವ್ ಆಗಿ ಇರ್ತದೆ. ನೆಕ್ಸ್ಟ್ ನಮಗೆ ತಿಳಿದಂತೆ ಸೂತ್ರ A is equal to P in bracket 1 minus R divided by 100 to the power of n. Plus ಯಾವಾಗ ಏರಿಕೆ ಇದ್ದಾಗ, ಮೈನಸ್ ಯಾವಾಗ ಇಳಿಕೆ ಇದ್ದಾಗ. P is equal to 21,000 in bracket 1 minus R ಅಂತಂದರೆ 5% to the power of 1. This is equal to 21,000 ಇನ್ ಬ್ರಾಕೆಟ್ ನೂರು ಒಂದಲೇ ನೂರೊಳಗೆ ಐದು ತೆಗಿ 95 ಭಾಗಲೇ 100, 0 0 0 0 ಕ್ಯಾನ್ಸಲ್. ಏನು ಉಳಿತು ಈಗ? This is equal to ಇಪ್ಪತ್ತೊಂದು ಐದಲೇ ನೂರ ಐದು, ಕೈಲ ಬತ್ತು 10, ಇಪ್ಪತ್ತೊಂದು ಒಂಬತ್ತಲೇ ಒಂದೂರ ಎಂಬತ್ತೊಂಬತ್ತು, ಒಂದೂರ ತೊಂಬತ್ತೊಂಬತ್ತು, ಒಂದು ನೂರ ತೊಂಬತ್ತೊಂಬತ್ತು, ಒಂದು ಸೊನ್ನೆ ಇದೆ ಇಲ್ಲಿ, ಒಂದು ಸೊನ್ನೆ ಅಂತ ತಗೋತೀನಿ. 19,950 ರೂಪಾಯಿ ಕೊನೆಯಲ್ಲಿ, ಒಂದು ವರ್ಷದ ಕೊನೆಯಲ್ಲಿ ಎಷ್ಟು ರೂಪಾಯಿ ಅದರದ್ದು ಆಗ್ತದೆ ಅಂತ ನಾವು ಹೇಳ್ಬೋದು. 19,980 ರೂಪಾಯಿ, ಒಂಬೈನೂರ ಎಂಬತ್ತದ, ಎಂಟುನೂರ ಎಂಬತ್ತದ, ಒಂಬೈನೂರ ಎಂಬತ್ತದ, ಒಂಬೈನೂರ ಐವತ್ತು, ಸಾರಿ 950 ರೂಪಾಯಿ ಅಷ್ಟೇ ಬಂದಿತ್ತು ಆನ್ಸರ್. ಇದೇ ಥರನಾಗಿ ನೀವೇನು ಮಾಡ್ಬೋದು, ಮುಂದಿನ ಲೆಕ್ಕಗಳನ್ನ ಮಾಡ್ಕೊತ ಹೋಗ್ಬೋದು. 10,500 ಬೆಲೆ ಬಾಳುವ ಯಂತ್ರವೊಂದನ್ನು 5% ದರದಲ್ಲಿ ಸವಕಳಿಯಾಯಿತು ಅಂತಂದರೆ 1 - 5 / 100 ಅಂತ ಬೋದು. ಒಂದು ವರ್ಷದ ಕೊನೆಯಲ್ಲಿ ಅದೇ ಸೇಮ್. ಒಂದು ನಗರದ ಈಗಿನ ಜನಸಂಖ್ಯೆ 12 ಲಕ್ಷವಾಗಿದ್ದು, ಈಗಿನ ಜನಸಂಖ್ಯೆ 12 ಲಕ್ಷ ಆದಂಥ ಅದರ ಏರಿಕೆ ದರವು 4% ಆದರೆ, ಅಂದರೆ ಇಲ್ಲಿ ಪಿ ಅಂತ 12 ಲಕ್ಷ ಬರೀರಿ, ಆರ್ is equal to 4%, N is equal to 2, ಸೂತ್ರ ಹಾಕಿ ಲೆಕ್ಕ ಹಾಕಿ ಆನ್ಸರ್ ಬರ್ತದೆ. ಸರಿನಾ? ಮುಂದಿನ ಭಾಗದಲ್ಲಿ ನಾವು ಅಭ್ಯಾಸವನ್ನು ಸಂಪೂರ್ಣವಾಗಿ ಬಿಡಿಸೋಣಂತೆ. ಈ ಭಾಗದ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.